ಅಲ್ರಿ, ಏನ್ ಮಾಡ್ಲಾಗತ್ ಇವ್ರು ಕೂಡ ಕೂಡಿದ್ರಿ ಅವನ ಹೆಂಗ ಗೊತ್ತದನ್ರಿ?
ಹೆಂಗ?
ಇನ್ನ ಜೀನಿ ಕಂಟಿ ಕಡದ್ರ ನಾಲ್ಕು ಕಟ್ಟಿಗೆರೆ ಬರ್ತಾವ.
ಹೌದು ಹೌದು.
ಇವ್ರು ಕೂಡ ಬೆಳಗನ ಹಬಲ ಹಲಬುದ್ರು ನನಗೆ ಏನೂ ಬರಂಗಿಲ್ಲ.
ಏನು ಇಲ್ಲ ಏನು.
ಹಾ, ವಿಷಯಕ್ಕೆ ಬೇಕ ಮೊದಲ ವಿಷಯ ಜ್ಞಾನ ಬೇಕು ಮನುಷ್ಯ.
ಹೌದು ಹೌದು.
ಏ ಅದು ಅನ್ನೋದು ಬೇಡ, ಒಬ್ಬರ ತಲೆ ಮೇಲೆ ಒಬ್ರು ಇರ್ತಾರ, ಅದೇನತ್ತಿಲ್ಲ. ಆದ್ರೆ ವಿಷಯಕ್ಕೆ ಹತ್ತಿ ಮಾತ ಹೇಳ್ಬೇಕು.
ಹೇಳಬೇಕು.
ಕೂಡುದ್ರಿಂದ ಜಗತ್ತದಾಗ ಏನು ಕೆಲಸ ಆಗ್ತೈತಿ, ಅಗಲೋದ್ರಿಂದ ಕೆಲಸ ಏನಾಗ್ತದ, ಇದು ಬಹಳ ಮುಖ್ಯ ಅದ.
ಏನಾಗ್ತದ? ಹೌದು ಹೌದು ಹೌದು.
ಇದು ಇದನ್ನ ಹೇಳಿದ್ರೆ ಮಾತಾಡಕ್ ಬರ್ತೈತಿ.
ಹೌದಲ್ರಿ.
ಈಗ ಹಾಲದ, ಸಕ್ಕರೆ ಅದ, ತುಪ್ಪ ಅದ, ಮೊಸರದ, ನೀರದ.
ಹಾಲದ, ಸಕ್ಕರೆ ಅದ, ತುಪ್ಪದ, ಹಾ ಹಾ. ಏನದ್ರಿಪ್ಪ?
ಹಿಂಗ ಕೇಳ್ತೀನಿ ನನಗೆ ವಿಷಯ ಹಿಂಗ ಕೂಡ್ಸೋದು ಹೇಳ. ಹಿಂಗ ಹಾಲದ, ಸಕ್ಕರೆ ಅದ, ನೀರದ, ಮೊಸರದ, ತುಪ್ಪದ, ಇವು ಇಷ್ಟು ಕೂಡಿ ಎಲ್ಲಾ ಕೂಡಿಸಿ ಬೀರ್ ದೇವ್ರ ಮೇಲೆ ಎರೆದ್ರ ಅಭಿಷೇಕ ಆಗಿ ನೀವೆಲ್ಲರೂ ಕುಡಿದ್ರಿ.
ಹಾ. ಹೌದು ಹೌದು ಹೌದು
ಪುಣ್ಯಾತ್ಮರ ಅಭಿಷೇಕ ಆಗಿ ನೀವೆಲ್ಲರೂ ಕುಡಿದಿರಿ.
ಹೌದು ಹೌದು.
ಮತ್ತೆ ಇದನ್ನ ಇಟ್ಟು ಅಗಲಿಸಿ ಹೋಗಿದ್ರೆ ಏನಾಗ್ತದ?
ಅವನೇ ಹೇಳ್ತಾನ್ರಿ ಇನ್ನೊಂದ್ ಸಂದಿಗೆ
ಹಾ, ಹೇಳ ಮುಂದಿನ ಸಂಧಿಗೆ ಅದರದ ವಿಷಯ ಬಿಡಿಸಾಕಿ ಇವನಿಗೆ ಬರುದಿಲ್ಲ.
ಹೇಳ್ತಾನ್ರಿ, ಬರುದಿಲ್ಲ.
ಅದು ಬರೋದ್ ಬರೋದಿತ್ತಂದ್ರೆ ಮಂಗಲಸೂತ್ರ ಸರ್ ಅಂದ್ರಲ್ಲ, ಅದನ್ನ ಮಂಗಲಸೂತ್ರದ ವಿಷಯ ನಿನಗೆ ಬಿಡಿಸಾಕ ಬರುದಿಲ್ಲ.
ಸೋಮ ನಾ
ಇನ್ನೊಮ್ಮೆ ಸಂಧಿಗರೆ ಬಿಡಿಸಿ ಹೇಳ ಮಾಸ್ತರ್ ಅಂತ ಹೇಳಿದ್ರೆ ತಿಳಿದವ್ರಿಗೆ ತಿಳಿತದ.
ನಾವ್ ಹೇಳುದು ಬೇಡ ಸರ್, ಹೇಳ್ಯಾರ
ಇಂಥ ವಿಷಯಗಳು ನಿಮಗೆ ಬಿಡಿಸಾಕ ಸತ್ರು ನಿಮಗೆ ಬರುದಿಲ್ಲ.
ಆಗೋದಿಲ್ಲ. ಹೌದು ಹೌದು.
ನನಗೆ ಗುರ್ತದ ಇಂಥ ವಿಷಯಗಳು ಬಿಡಿಸಾಕ ಕೆಲವೊಂದು ಮಂದಿ ಇದಾರ ನಿಮ್ಮ ಮಠ ಮನ್ಯಾಗ, ಅವ್ರು ಅಷ್ಟೇ ನನ್ನ ಕೂಡ ವಾದ ಮಾಡ್ದಕ್ಕಾರ ಇಂಥ ವಿಷಯ ಬಿಡಿಸ್ತಾರೆ.
ಹಾ ಹಾ. ಹೌದು.
ನಿಮ್ಮ ಕೈಲಿ ಈ ವಿಷಯ ಬಿಡಿಸಾಕ ಬರುವುದಿಲ್ಲ.
ಬರುದಿಲ್ಲ.
ಇದು ನಿಮ್ಮ ತಲೆಯಾಗ ಇಟ್ಟುಕೊಂಡ ನನ್ನ ಜೋಡಿ ವಾದ ಮಾಡಿ.
ಹಾ
ಅದಕ್ಕೆ ಹೇಳ್ಯಾರ, ಜೇವರ ಗೌಡರು ಜೈಬೇರಿ ಹೊಡೆದರು ಕೇಳರಿ ಡೊಳ್ಳಿನ ಹಾಡಿನಲ್ಲಿ, ಹವಿನಾಳ ಮುತ್ಯಾಗಂದರು ಹಾಲ ಮತದ ಹುಲಿ, ರೋಗಿ ಶಾಂತಲಿಂಗ ಕೂಗಿ ಬರದ ಕತ್ತಿ ಉಳಶಾನ ಕಾವ್ಯದ ಕಲಿ, ಬಿರುಸು ಹಾಡಿಕೆ ಮಾಡಿ ಬಿಜ್ಜರಗಿ ಸೋಮಲಿಂಗ ಬಹುದಾಗ ಪಡ್ಕೊಂಡು ಬಲಿ, ಕಂಠ ನೋಡಿ ಬಂಟ ಅಂದರು ಇಂಗ್ಲೇಶ್ವರ ಶ್ರೀಶೈಲಿಗೆ ಕರ್ನಾಟಕದ ಕೋಗಿಲಿ, ಮುತ್ತಿನಂತ ಮಾತು ಮತ್ತೊಮ್ಮೆ ಕೇಳಬೇಕು ಬ್ಯಾಸರಿಲ್ಲ ಶಿರಾಡೋಣ ಮಾಸ್ತರ ಬಾಯಿಲಿ, ಸೊನಾಳ ಹನುಮಂತ ಗೌಡರ ಹಾಡಾಯಿ ಕೇಳಿದ್ರೆ ಕುಲುಕುಲ್ ನಗುತ್ತಿತ್ತು ಜನ ಕುತ್ತಲ್ಲಿ, ಉಟ್ಗಿ ರಾಯಪ್ಪನ ಹಾಡಿಕೆ ಬಹಳ ಹುರುಪಿಲಿ, ಇಂಥ ಮಾತು ಒಂದ್ರ ಹೇಳುವ ನಾನು.
ಹೌದು. ಹಾಡಿನಲ್ಲಿ ಹುಲಿ ಹುಲಿ ಕಲಿ. ಹೌದು ಹೌದು ಹೌದು. ಹಾ ಹಾ. ಉತ್ತಲ್ಲಿ. ಹಾ. ಎಲ್ಲದನ್ರಿ ಅವ? ಜಿಲಿಬಿಲಿ ಜಿಲಿ ಜಿಲಿಬಿಲಿ ಬಜಿ ಅವ
ಆ ಇವ್ರಿಗೆ ಏನು ಮಾಡಿದ್ರು ಕೆಲಸ ಕೊಡುದಿಲ್ಲ.
ಕೊಡುದಿಲ್ಲ.
ಏನಾರ ಆ ಹುಡುಗಿ ತಾಪ್ ಹಾಡಕ್ಕೆ ಹಾಡ್ತಾಳಕಿ, ಆ ತಂಗಿ ಏನ್ ತನಗೆ ಏಟ್ ತಿಳಿತದ ನೋಡ, ಅಟ್ ಹಾಡ್ತಾಳೆ, ನಿಂದ ಕೆಲಸ ಬಗೆಹರ್ತದ.
ಹಾ ಹಾ. ಏ ಬೇಸಾಡ್ತಾಳ್ರಿ. ಹೌದು ಹೌದು.
ಆ ತಂಗಿ ಎಟ್ಟ ಹಾಡ್ತಾಳ ಹಾಡ್ತಾಳ ಕರೆ, ನೀ ಮಾತಾಡವೇನದಿಲ್ಲ ನಿನಗ ನಾಲ್ಕಣೇನು ಬರುದಿಲ್ಲ.
ಹಾ. ಬರುದಿಲ್ಲ.
ನನಗೆ ಗುರ್ತದ ಯಾರ್ಯಾರನ್ನ ಎಷ್ಟೆಷ್ಟು ನೀರಾಗ ಒಯ್ದ್ರ ಮುಳುಗಿಸ್ಬೇಕು ಅನ್ನೋದು ಗುರ್ತದ.
ಹೌದು ಹೌದು ಹೌದು.
ನಿನಗೇನು ತಲೆ ಮಠ ನೀರು ಬೇಕಾಗಿಲ್ಲ, ನನಗೆ ಬರೇ ಪಾದ ಮುಳುಗಾಟ ನೀರು ಸಿಕ್ಕರೆ ಸಾಕು, ನಿಮ್ಮನ್ನು ಮುಳುಗಿಸಿ ತೆಗಿತಿಲ್ಲ.
ನೀನು ಮುಳುಗಿಸ್ದೆ ಇವತ್ತ.
ಇದು ನಿನ್ನ ತಲೆಯಾಗಿರ್ಲಿ.
ಹೌದು ಹೌದು.
ಇನ್ನು ನನಗೆ ಪ್ರಶ್ನೆ ಕೇಳ್ದ, ನನಗೆ ಬಹಳ ಸುತ್ತ ಹಾಕಿ ಪ್ರಶ್ನೆ ಕೇಳಿದ್ರಿ.
ಹಾ. ಹೌದ್ರಿ ಹೌದು
ತಂದೆ ಬರ್ಮ ಭೂಪಾಲ, ತಾಯಿ ಸೂರಮದೇವಿ ಮಗ ಆಗಿರ್ತಕ್ಕಂಥ ಬೀರ್ ದೇವ್ರ ಹುಟ್ಟಿದರಣಿಗೆ ಬಂದ.
ಹೌದು. ಬಂದ.
ಅದೆಲ್ಲ ನಾರಾಯಣಗೌಡ ಮೋಸ ಮಾಡಿ ಅವನ ಆರಣ್ಯಕ್ಕೆ ಕಳಿಸ್ತದೆಲ್ಲ ಕತೆ ಹೇಳೋಣ, ಅದನ್ನ ನಾ ಹೇಳೋದು ಬೇಡ.
ಹಾ ಹಾ.
ಕಾಡ್ರುದ್ರ ಭೂಮಿ ಕೊದಲಿಗೆ ನಂದನವನದೊಳಗ ಕಂಚಿಲಾಲ ಮರದಾಗ ತೊಟ್ಟಿಲಿತ್ತ.
ಹೌದು. ಎತ್ತು
ಆಡ ಕೈಕೋತ ಅಕ್ಕವ್ವ ಮಾಯವ್ವ ಬಂದು ನೋಡಿದ್ರು ಕೂಸಳತಕ್ಕಂಥ ಶಬ್ದ ಕಿವಿಗೆ ಬಿತ್ತು.
ಬಿತ್ತಲ್ರಿ.
ಅವಾಗ ಅಕ್ಕವ್ವ ಮಾಯವ್ವ ಬಂದು ಕೂಸು ನನಗೆ ಬೇಕು, ಕೂಸು ನಿನಗೆ ಬೇಕ ತಿಳ್ಕೊಂಡು ಇಬ್ರು ಜಗಾಡಕತ್ರ.
ನನಗ ಬೇಕು,
ಅವಾಗ ಮಾತಿನ ಶರಣಕ್ಕೆ ಮಾಯವ್ವ ಮಲವು ಹಾಕದಳ, ನಾವು ಇಬ್ರು ಜಗಳಾಡೋದು ಬೇಡ, ಈ ಕೂಸಿನ ತೊಟ್ಟಲಕ್ಕೆ ನಾವು ಸುತ್ತರಿನು, ಯಾರ ಮಲಿ ಹಾಲು ಮೊದಲ ಬೀಳ್ತಾವ ನೋಡ ಅವರು ಕೈವಶ ಕೂಸ ಆಗ್ತದಂದ ಕೂಡಲೇ ಅವಾಗ ಮಾಯಮ್ಮ ದೇವಿ ಮಲಿ ಹಾಲ ಧರಣಿಗೆ ಬಿದ್ದಾವ, ಬೀರ್ದೇವ್ರ ಬಾಯಿ ಒಳಗೆ ಬಿದ್ದಾವ.
ಹಾ ಹಾ. ಬ್ಯಾಡ. ಹಾ ಹಾ. ಬೀಳ್ತಾವು. ಹೌದು. ಹಾ. ಹೌದು.
ಇನ್ನ ಹೋಗಿ ತೊಟ್ಟಲಿ ಬಿಚ್ಚಾಕ್ ಹೋದ್ರು.
ಹೋದ್ರಲ್ರಿಪ್ಪ.
ಅವಾಗ ಶರಪ ಕಾವಲಿತ್ತು.
ಹಾ ಹಾ.
ಅವಾಗ ಮಾಯವ್ ಹೇಳಿದಳು, ಯಪ್ಪ ನನ್ನ ಖುಷಿನ ಬಿಚ್ಕೊಂಡು ಹೋಗ್ತೀನು, ನನಗೆ ದಾರಿ ಬಿಡು, ನಾಡ ಮ್ಯಾಲಿನ ನಾರ್ಯರನ್ನ ಕರೆಸಿ ನಾಗರ ಪಂಚಮಿ ಅಂತ ಹೇಳಿ ನಿಂದ ಪಂಚಮಿ ಮಾಡಿ ನಾಡ ಮ್ಯಾಲಿನ ನಾರ್ಯರನ್ನ ಕರೆಸಿ ನಿನಗೆ ಹಾಲು ಎರಸ್ತೀನಿ ತಿಳ್ಕೊಂಡು ಅಂದಕರ ನಾಗರಾಮ ದಾರಿ ಬಿಡ್ತು.
ಏನತ್ರಿ? ಹೌದು. ದಾರಿ ಬಿಡು. ಹಾ. ಹಾ. ಬಿಟ್ಟದಲ್ರಿ.
ಇನ್ನ ಅಲ್ಲಿ ಗಿಳಿರಾಮ ಜೋಗಳ ಹಾಡ್ತಿದ್ದ, ನವಿಲು ನರ್ತನೆ ಮಾಡ್ತಿತ್ತು, ವಾಯುದೇವ ಗಾಳಿಯಾಗಿ ತೊಟ್ಟಲು ತೂಗುತ್ತಿತ್ತು, ಹಿಂಗ ಜೇನು ತುಪ್ಪಿತ್ತ.
ಅಲ್ಲಿ ಹೌದು. ಹೌದು. ಹೌದು ಹೌದು.
ಇದು ಎಲ್ಲ ಇತ್ತ ಕರೆ. ಇದಕ್ಕೆ ಮಾಯವ ಏನು ಕೊಟ್ಟಾಳ, ಇದಕ್ಕೆಲ್ಲ ಏನು ಚಾರ್ಜ ಕೊಟ್ಟಾಳ, ಇದ್ರ ಕೇಳ್ಯಾರಿಲ್ಲ ಸರ್, ಇದಕ್ಕೆ ಎಲ್ಲ ಏನು ಚಾರ್ಜ ಕೊಟ್ಟ ತೊಟ್ಟಲು ಬಿಚ್ಚಾಳ ಅಂತ ಹೇಳ್ಯಾನ.
ಏನ್ ಕೊಟ್ಟಾಡ್ರಿಪ್ಪ? ಕೇಳ್ಯಾರಲ್ರಿ. ಹಾ. ಹೌದು
ಇದಕ್ಕೆ ನಿನಗೆ ಉತ್ತರ ಬರೀ ನಾ ಹೇಳುದಲ್ಲ, ಜನ ಹೌದತ್ತ ಟಾಳಿ ಹೊಡೆಂಗ ಉತ್ತರ ಹೇಳ್ತಾನ ನಿನಗೆ.
ಹೌದು ಹೌದು.
ಆ ಏನಿದ್ರ ಉತ್ತರ ಅಂತ ಕೇಳಿದ್ರ, ಅಕ್ಕ ಮಾಯವ ನಾಗರಾಮಿನ ಸರಿಸಿ ಹೋಗಿ ತೊಟ್ಲು ಬಿಚ್ಚಲ ಕತ್ತಲು.
ಹಾ. ಏನ್ರಿಪ್ಪ? ಹಾ ಹಾ. ಹೌದು.
ಅವಾಗ ಗಿಳಿ ರಾಮ ಜೋಗಳ ಹಾಡ್ಕೊತ ಬಂದು ಮಾಯವಗತಾನ, ಯವ್ವಾ ಇಟ್ಟು ದಿವಸ ನಾವು ಕಾವಲಿ ಮಾಡ್ದೇವ, ಕರೆ ನೀ ತೊಟ್ಟಲು ಬಿಚ್ಕೊಂಡು ಹೊಂಟಿ, ನಮಗ ಕೂನ್ ಏನತ್ತ ಕೇಳ್ದ.
ಇಳೀ ರಾಮ್ ಏನ್ ಮಾಡಿದ? ಏನಂದ್ರಿಪ್ಪ? ಯವ್ವ. ಹೌದು. ಹಾ. ಕೂನ
ಕೂನ್ ನಮಗ ಏನತ್ತ ಕೇಳ್ದ ಕೂಡಲೇನೆ ಅವಾಗ ನವಿಲು ಬಂದು ನರ್ತನ ಮಾಡ್ಕೋತ ಕೇಳ್ತದ, ಏಕಾ ಈ ತೊಟ್ಟಲದೊಳಗಿನ ಕಂದನ ಬಿಚ್ಕೊಂಡು ನೀವು ಹೊಂಟಿ, ನಾವು ಇಟ್ಟು ದಿನ ಕಾವಲಿ ಮಾಡಿದೇವು, ನಮಗ ಕೂನ್ ಏನು, ನಮಗ ಏನ್ರ ಒಂದು ಚಾರ್ಜ ಕೊಟ್ಟ ತೊಟ್ಟಲು ಬಿಚ್ಚ ತಿಳ್ಕೊಂಡು ಇಷ್ಟು ಮಂದಿ ಕೇಳ್ದಕ್ಕ ಅವಾಗ ಮಾಯವ್ ಹೇಳ್ತಾಳ, ಯಪ್ಪ ಈ ಕಂದನ ನೀವು ಇಟ್ಟು ದಿನ ಜ್ವಾಕಿ ಮಾಡಿರಿ ಅಂದ್ರ ಜಗತ್ತದೊಳಗೆ ನಿಮ್ಮದೊಂದು ನಾ ಕೂನ ಇಡ್ತೀನಿ ತಿಳ್ಕೊಂಡು ಸಣ್ಣ ಕೂಸುಗಳ ಸಣ್ಣ ಕೂಸುಗಳ ತೊಟ್ಟಲ ಕಟ್ಟಿ ತೊಟ್ಟಲ ಕಟ್ಟಿ ತೊಟ್ಟಲ ಕಾರ್ಯ ಮಾಡೋ ಮುಂದ ಆ ತೊಟ್ಟಲ ಮ್ಯಾಲ ಒಂದು ಚಟ್ ಇಡ್ತಾರ ಪುಣ್ಯಾತ್ಮರೇ.
ಏನಂತ್ರಿಪ್ಪ? ಹಾ. ಹೌದು. ಹೌದು. ಏನಂತ್ರಿಪ್ಪ? ಹಾ. ಹಾ. ಮಾಡಿರಿ. ಹಾ.
ತೊಟ್ಟಲ ಮ್ಯಾಲ ಚಟ್ ಇರ್ತದ.
ಹೌದು.
ಆ ಚಟ್ಟಿನೊಳಗೆ ಗಿಳಿ ನವಿಲ ಎಲ್ಲ ಪ್ರಾಣಿಗಳ ಆ ಚಟ್ಟಿನೊಳಗೆ ಇರ್ತಾವ ಅಂತ ಹೇಳಿ ಹಿಂಗ ಉತ್ತರ ನಂದ. ಈ ಕಡೆ ಅದಾವೇನಿಲ್ರಿ? ಹಾ ರೀ, ನಿಂದ್ರಿಂದ ಹಂಗ ಕಡ್ಬೇಡ.
ಹ್ಞೂ ಅಂತ ಹ್ಞೂ ಅನ್ರಿ.
ಇಲ್ಲಿ ಸರ್ನ ಕೇಳುದ, ಸರ ತೊಟ್ಟಲ ಮ್ಯಾಲ ಚಟ್ಟದ, ಆ ಚಟ್ಟಿಗೆ ಎಲ್ಲ ಅದಾವಿಲ್ರಿ? ಆ ಅದಕ್ಕೊಂದು ಹೆಸರು ಏನತ್ತ ಅದಾವಿಲ್ರಿ? ಹಿಂಗ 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 ಮಂದಿನ ಹೂ ಅನಿಸಿ ನನಗೆ ಉತ್ತರ ಕೊಡು ನೀನು.
ಹೌದು
ಹಾ, ಗುಬ್ಬಿ ಚಟ್ ಹೌದು ಬಾಬಾ.
ಹೌದು ಹೌದು. ಏನ್ ಹೇಳ್ದವ ಕಾಕ?
ಏ ಗುಬ್ಬಿ ಚಟ್, ನಾವು ನಮ್ಮ ಕಡೆ ಚಟ್ ಅತ್ತಾರ, ಈ ಕಡೆ ಗುಬ್ಬಿ ಚಟ್ ಅತ್ತಾರ. ಅದು ಅದ್ರಾಗ ನೋಡ್ರಿ ನೀವು, ಗಿಳಿ ಇರ್ತದ, ನವಿಲು ಗುರುತಿರ್ತದ, ಅದಾವಿಲ್ರಿ?
ಹೌದು ಹೌದು.
ಇವನು
ಸೋಮ್ರಿ.
ಇವನು ಹೆಂಗ ಇವನು ನೋಡೋಣ ಒಂದು ಹಾಡು ನೆನಪಾತದ ನನಗೆ, ಹೆಂಗದ ಗುರ್ತತನ?
ಹಾ. ಯಾವದ್ರಿ ಇದು?
ಬಂಡರ ಕೊಟ್ಟಾರ ಹಾಡೋದಕ್ಕ, ರೊಕ್ಕ ಬಳದಾರ ಇವರ ಹೆಣಕ, ಬಂಡರ್ ಕೊಟ್ಟಾರ ಹಾಡುದಕ್ಕ ರೊಕ್ಕ ಬಳದಾರ ಇವರ ಹೆಣಕ.
ಹಾಡುದಕ್ಕ
ಇವರು ಬರ್ತಾರೋ ಇವರು ಬರ್ತಾರೋ ಕರಾಕ, ಜಗಳ ತೆಗಿತಾರೋ ಬಾರಾಕ.
ಇವರು ಹಕರ
ಇವರು ಬರ್ತಾರೋ ಕರಾಕ, ಜಗಳ ತೆಗಿತಾರೋ ಬಾರಾಕ.
ಹಕರ ಕುರುಪಿ ಹಿಡದ ಹೋಗ್ರ ಕಾಸಕ್ಕ.
ಏ ನೋಡ್ರಿ, ಇದು ಇವತ್ತು ನಾ ಸುಳ್ಳು ಹೇಳೋದಿಲ್ಲ ನಿಮ್ಗೆ, ಏನು ತಿಳ್ಕೋರಿ. ನಾಲ್ಕು ವರ್ಷದ ಹಿಂದಿನ ಇವೆಲ್ಲ ನಾಯಕರು ಎಲ್ಲ ಬಿಟ್ಟಿದ, ಒಂದು ಬ್ಯಾರೆ ದಾರಿ ಹಿಡಿದಿದ್ದ. ಇವ ಏನು ದೋತ್ರ ಕಚ್ಚಿ ಹರಿತೀನಿ ಅಂದ್ ನೋಡು, ಹಿಂದೆ ತಲೆ ತಿರುಗತ್ ನನಗೆ.
ಮತ್ತ ಈ ಕಚ್ಚಿ ಎರಿತನಂದ್ರ ಮತ್ತ ಸಿಟ್ಟು ಬರ್ಲಾ ಬಿದ್ದಿತ್ರ.
ಹೆಂಗ ಬಿಡ್ತದ್ರಿ?
ಆ ಮೊದಲ ನಿಲ್ಲ ಎತ್ಕೊಂಡು ಬಂದತಿ ಅದ.
ನೀ ಅಲ್ಲೋ ನನ್ನ ತಕ್ಕ ಮಾತ ಹಾಕಿ ಆಡೋ ಲೆಕ್ಕ, ನೀನು ಅಲ್ಲೋ ನನ್ನ ತಕ್ಕ ಮಾತ ಹಾಕಿ ಆಡೋ ಲೆಕ್ಕ.
ತಕ್ಕ ನೀ
ಉತ್ತರ ಮಾಸ್ತರ್ ಬಾಳ ಕಡಕ, ಬುದ್ಧಿ ಮುರಿಯತೀನಿ ಹೆಡಕ. ಉತ್ನಾಳ ಮಾಸ್ತರ್ ಬಾಳ ಕಡಕ, ಬುದ್ಧಿ ಮುರಿಯತೀನಿ ಹೆಡಕ.
ಅವನ ಪ್ಯಾಂಟ್ ಕಳಿಸೋಣ.
ಇರ್ಲಿ ನೋಡ್ರಿ ಮಾಸ್ತರ, ನಮ್ಮ ಮುಂದೆ ನಿಮ್ಮದು ನಡೀದಿಲ್ಲ, ಸ್ವಲ್ಪ ತಿಳ್ಕೊಂಡ ಮಾತಾಡ್ಬೇಕಾಗ್ತತಿ.
ನಡೀದಿಲ್ಲ.
ಜಗತ್ತದೊಳಗ ಕೂಡಿ ಇರುವುದು ಬಹಳ ಶ್ರೇಷ್ಠದ,
ಹೌದು. ಹಾ ಹಾ.
ಒಳ್ಳೇದದ, ಒಳ್ಳೇದು.
ಒಳ್ಳೇದದ. ಈಗ ನಮ್ಮ ಸಾಂಗ್ಲಿದಿಂದ, ಇದು ಎಲ್ಲ ಯೂಟ್ಯೂಬ್ದಾಗ ಹೋದ್ರೆ ಹೋಗ್ಲಿಕ್ಕರೆ, ನಮ್ಮ ಸಾಂಗ್ಲಿದಿಂದ ನಮ್ಮ ಬೀರು ಅಣ್ಣದ ಒಂದು ಸಂಘಟನೆ ಬಳಗದ,
ಹಾ ಹಾ ಹೌದು, ಅದಲ್ಲ, ಹೌದು,
ಎಲ್ಲ ಬಳಗದ. ಅವರು ಎಲ್ಲಿ ಹೊಕ್ಕಿನತ್ತಾರ ನೋಡ, ಅಲ್ಲಿಗೆ ಎಲ್ಲಾ ಸಂಘಟನೆಗಳ ಕೂಡ್ತಾರ ಅವ್ರು.
ಹೌದು. ಹಾ ಹಾ.
ಕೂಡ್ತಾರಲ್ಲ
ಒಂದು ಹತ್ತು ಮಂದಿ ಅವರು ಕೂಡ್ತಾರ.
ಕೂಡ್ತಾರಲ್ಲ.
ಅವರು ಹತ್ತು ಮಂದಿ ಕೂಡ್ತಾರ.
ಹಾ,
ಬೀರಣ್ಣ ನಿನಗೆ ಏನು ಬರ್ತದ ಬರ್ಲಿ, ನೀ ಬೇಕಾದಲ್ಲಿ ಕರಿ, ನಿನ್ನ ಹಿಂದೆ ನಾವು ಸಾಥದೇವ ತಿಳ್ಕೊಂಡು ಹತ್ತು ಮಂದಿ ಬೆನ್ ಹತ್ತಾರ. ಬೀರುವಣ್ಣ ರಾಯಬಾಗಕ್ಕೂ ಬರ್ತಾರ, ಬಿಜಾಪುರಕ್ಕೂ ಅವ್ ಬರ್ಲಾಕ ತಾಕತ್ತದ. ಮತ್ತ ಹತ್ತು ಮಂದಿ ನಾವಲ್ಲ ನೀವಲ್ಲ ತಿಳಿ ಶಟ್ಕೊಂಡು ಆ ಕಡೆ ಒಬ್ರು ಈ ಕಡೆ ಒಬ್ರು, ಅವನು ಹತ್ತ ಕೋದಿ ಹೊಚ್ಕೊಂಡು ಮನ್ಯಾಗ ಮನ್ಕೋಬೇಕಾಗ್ತದ.
ಕೆಲಸ ಆಗೋದಿಲ್ಲ.
ಈಗ ಉತ್ನಾಳ ಪರಸು ಮಾಸ್ತರ್ಗ ಉತ್ನಾಳ ಪರಸು ಮಾಸ್ತರ್ಗ ಬಂದು ಅಂಗಿ ತಗೊಂಡ ಐದು ಸಾವಿರದ ಒಂದು ನೂರು ರೂಪಾಯಿ ರೊಕ್ಕ ನನಗೆ ಮೈ ಮೇಲೆ ಹಾಕ್ಯಾರ ಅವ್ರು.
ಹಾ ಹೌದು, ಹಾ ಹಾಕ್ಯಾರಲ್ಲ.
ಐದು ಸಾವಿರದ ಒಂದು ನೂರು ಹಾಕ್ಬೇಕಾದ್ರ ಅವ್ರ ಆಗಲೇ ಅಲ್ಲೇ ಒಬ್ಬ ಅಲ್ಲೇ ಒಬ್ಬ ಕೂತಾರ.
ಹಾ
ನಾಲ್ಕು ಮಂದಿ ಕೂಡ್ಕೊಂಡು ಇದೊಂದು ಕೆಲಸ ನಾವು ಮಾಡ್ಬೇಕ, ಜಗತ್ತದೊಳಗ ಹುಡುಗ ಬೆಳಿಲಕತ್ತಾರ, ಅವನಿಗೆ ಪ್ರೋತ್ಸಾಹ ಮಾಡ್ಬೇಕಂತ ತಿಳ್ಕೊಂಡು ಐದು ಮಂದಿ ಕೂಡ್ಕೊಂಡು ಹತ್ತು ಮಂದಿ ಕೂಡ್ಕೊಂಡ ನನಗೆ ಜಗತ್ತದಾಗ ಬೆಳೆಸ್ಯಾರ ಅಂತ ಹೇಳಿ ನಾನು ಬೆಳಿಲತ್ತೀನಿ.
ಹೌದಾ ಸರ? ನಿಮ್ಮನ್ನ ಅಷ್ಟೇ ಬೆಳೆಸಿಲ್ಲ, ಸಂಗೊಳ್ಳಿ ಮಹಾರಾಜರನ್ನ ಬೆಳೆಸ್ಯಾರ, ಸೊನ್ಯಾಳ ಗೌಡರನ್ನ ಬೆಳೆಸ್ಯಾರ, ನಮನಟ್ಟಿ ತುಕಾರಾಮ ಮಹಾರಾಜನ ಅವ್ರು ಹತ್ತು ಮಂದಿ ಕೂಡಿ ಇಂಥ ಮಾತು ಎಲ್ಲಿ ಹೇಳ್ತಾರಂತ ತಿಳ್ಕೊಂಡು ಹುಡುಕ್ಯಾಡ್ಕೊಂಡು ಹೋಗಿ ಕೂಡಿಕೊಂಡು ಹೋಗಿ ಅವ್ರನ್ನ ಬೆಳೆಸುವಂತ ಪ್ರಯತ್ನ ಮಾಡ್ಲಕತ್ತಾರ.
ಹಾ
ಈಗ ಸುಮ್ ಹೊಸಾದೈತನಂದ್ರೆ ನಿನ್ನ ಕೈ ಹೆಚ್ಚಾರ ಇಷ್ಟ ಅವ್ರ.
ಕೈ ಹಚ್ಚಾರ.
ಹಾ,
ಆ ಇದು ಇದು ಬೆಳೆಸೋ ಪದ್ಧತಿ, ಎಲ್ಲರೂ ಕೂಡ್ಕೊಂಡು ಮಾಡೋ ಪದ್ಧತಿ ಅದ.
ಇದು ಕೂಡಿ
ಈಗ ಮನಿ ಅದ, ಮನಿ ಸಂಸಾರದಾಗ ನಾಲ್ಕು ಮಂದಿ ಅಣ್ಣತಮ್ಮರು ಅದಾರ.
ಅದಲ್ಲ. ಹಾ, ಬ್ಯಾರೆ ಆದ್ರೆ ಚಲೋ ಆಕೈತಲ್ಲ.
ನಿಂದ್ರ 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 ನೀ ಗಡಬಡ ಮಾಡ್ಬೇಡ.
ಹಾ, ಇಲ್ಲ ನಾನು ತಡ್ಕೋದಾಗುದಿಲ್ಲ.
ಮನ್ಯಾಗ ನಾಲ್ಕು ಮಂದಿ ಅಣ್ಣತಮ್ಮರು ಅದಾರ, ಅಗದಿ ಚಂದ ಸಂಸಾರ ನಡೆದದ.
ಅದಾರಲ್ಲ, ನಡ್ದದಲ್ಲ,
ಸಾಕಷ್ಟ ಒಂದು ವರ್ಷಕ್ಕೆ ಒಂದು ಹೊಲ ಹಿಡ್ಲಾತಾರ.
ಹಿಡಿಲಾತಾರಲ್ಲ.
ನಾಲ್ಕು ಮಂದಿ ಒಕ್ಕಟ್ಟಿದ್ರ ರಾಯಬಾಗದಾಗ ಒಕ್ಕಟ್ಟಿದ್ದವ್ರ ಮನೆತನ ಏನು ಚಂದದ ಅತಿರು.
ಹಾ ಹಾ,
ಏನ ನಾಲ್ಕು ಮಂದಿ ಬ್ಯಾರಾಗಿ ಚಿಪಾಟಿ ಅದಕ್ಕೆ ಕಿಸಿದ್ರ ಆ ಕಡೆ ಒಂದ್ ಈ ಕಡೆ ಒಂದ್ ಹುಲ್ಲು ಗುಡಿಸಲಾಕರ್ ಪಾಡ್ರಿ.
ಹೇ ಬ್ಯಾರೆ ಆದ್ರೆ ನಾವು ಮಂದಿ ಕೈಲಿ ಕೆರಳೆ ಹೊಡ್ಸ್ಕೋದ್ರಿ, ಅದು ಚಲೋ ರೀ.
ಹೇ ಮಾಸ್ತರ, ಕೂಡಿ ಬಾಳದರ ಸ್ವರ್ಗದಾನ ಸುಖ.
ಕೂಡಿ ಬಾಳಿದರೆ ಸ್ವರ್ಗದಾನ ಸುಖ ಇಲ್ಲ ತಿಳಿತೈತಿ. ಆ ಆ ಆ
ಕೂಡಿ ಬಾಳಿದರ ಸ್ವರ್ಗದಾನ ಸುಖ ಇಲ್ಲೇ ಸಿಗತೈತಿ. ಲೋಕೂರ ನರಸಿಂಗನವರ ಮನಿತನ ನೋಡಿದ್ರ ತಿಳಿತೈತಿ, ಕಲಬುರಗಿ ಮುದುಕಣಗೆ ಗೊತ್ತೈತಿ.
ನೋಡಿದ್ರ ತಿಳಿತೈತಿ,
ಹಾ ಮುದುಕಣ್ಣ, ನಿನಗ ಅದ್ರದ್ದು ಏನು ಗೊತ್ತದ?
ಗೊತ್ತದಲ್ಲ,
ಆ ನಿನಗ ಅದ್ರದ್ದು ಗುರುತಿಲ್ಲ. ಎಷ್ಟೋ ಮಂದಿ ಮನಿತನ ನೋಡ್ಲಾಕ್ ಹೋಗ್ತಾರ.
ಹೊಕ್ಕಾರಲ್ಲ,
ಕೂಡಿ ಬಾಳಿದರ ಸ್ವರ್ಗದಾನ ಸುಖ ಇಲ್ಲೇ ಸಿಗತೈತಿ. ಹಿಂಗ ವೇದ ಶಾಸ್ತ್ರ ಅದಾವ.
ಅದಾವ.
ಅಗಲದ್ರ ಸ್ವರ್ಗದಾನ ಸುಖ ಇಲ್ಲೇ ಸಿಗುತ್ತದ ಯಾವ ಶಾಸ್ತ್ರದಾಗ ಅದ್ ಹೇಳಿ ಮಂಗಳಾರತಿ ಮಾಡ್ಲಿ. ಹಾ, ಕಿಲ್ಲ ನೋಡು ಹುಲಿ.
ನೀ ಬೇಕು ನನಗ.
ಏ ಇರ್ಲಿ, ಆ ಹುಲಿ ಹೀಗೆದ್ದದ ಇರ್ಲಿ, ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಇಲ್ಲ ಇಟ್ಟತನ. ಹೌದು,
ಆ ಇನ್ನು ಯಥಾ ಪ್ರಕಾರ ಒಂದು ಎರಡು ನುಡಿ ಚಾಲ ಹಾಡಿ ನಮ್ಮ ಸರ್ಜೋಡಿ ಸಹ ಕಲಾವಿದರಿಗೆ ಪಾಳೆ ಕೊಡ್ತೀನಿ.
ಹಾಡಿ.
ಕರೆ ಪ್ರಶ್ನೆ ಉತ್ತರದ ಮಾತ್ರ ನಿಮ್ಗೆ ಎಲ್ಲರಿಗೂ ನೆನಪಿರ್ಬೇಕು. ಅಲ್ಲಿ ತನ್ನ ನಮ್ಮನ್ನ ಇಬ್ಬರನ್ನ ಬಿಡಬೇಡ್ರಿ. ಅವ ಹೇಳಿದ ಕರೆಕ್ಟ್ ಅತ್ತೆ ಅದನ್ನೇ ಸಿದ್ಧ ಮಾಡ್ತೀನಿ ಅಂತಂದ್ರ ಅವ ಬೇಕಾದಾಗ ಬಂದು ನಾನು ಒದರ್ಲಿ ಗಾಡಿ ಅದ ನಾ ಬರ್ಲಾಕ ಶತಾಸಿದ್ಧ ತಯಾರದೀನಿ. ಅದನ್ನ ಅಲ್ಲಗಳದ ಆ ಮಠಮಾನವರಿಗೆ ಮಹಾರಾಜರಿಗೆ ಗದ್ದಿಗೆ ಮಾರಾಗೆ ಫೋನ್ ಹಚ್ತೀನು.
ಹೌದು
ಇದು ಅಲ್ಲ ನಮ್ಮ ಊರಾಗ ನಡೀದಿಲ್ಲ ಅಂತಂದ್ರ ಅದಕ್ಕೆ ನೀವು ಯಾನ ಜಜ್ಮೆಂಟ್ ಕೊಡ್ತೀರಿ ಸರ್, ಜಜ್ಮೆಂಟ್ ಕೊಡ್ಬೇಕಾ? ಅದು ಅಲ್ಲ ಅಂತ ಹೇಳಿ ನಾ ಬ್ಯಾರೆ ಊರ ಹೆಸರು ಹೇಳೋದಿ ನಾವು ಅಲ್ಲಂದಿಂದ ಆ ಬ್ಯಾರೆ ಊರ ಹೆಸರು ನಾ ಹೇಳ್ತೀನೋ ಆ ಗದ್ದಿಗೆ ಮಾರಾಗ ಫೋನ್ ಇವ ಹಚ್ಚಲಿ.
ಹೌದು,
ಜೇರ್ ಕರ್ತ ನಿನ್ನ ಬಲ್ಲಿ ನಂಬರ್ ಇರ್ಲಿಕ್ಕ ನಂಬರ್ ನಾ ಕೊಡ್ತೀನಿ, ತಗೊಂಡು ಫೋನ್ ಹಚ್ಚು.
ತೋ ಡಬಲ್ ಬ್ಯಾಡ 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 ಬ್ಯಾಡ.
ಏ ನಂಬರ್ ಈಗ ಕೊಡಬೇಡ, ಇನ್ನ ಇನ್ನೊಮ್ಮೆ ಕೊಡಕತ್ತಿ.
ಮತ್ತೆ ಈ ಪಟಕ್ನ ಹೇಳಿ ಉತ್ತರ ಹೇಳಿದಂದ್ರ ಬ್ಯಾಡ ಬ್ಯಾಡ ಬ್ಯಾಡ, ತೋರ್ಸ್ಕೋ.
ಅದಕ್ಕೆ ಇರ್ಲಿ, ಇನ್ನು ಭಾಳ ಮಾತಾಡೋದನ್ನೇ ಚಾಲ ಹಾಡಿ ಪಾಳೆ ಕೊಡು.
ಹೌದು, ನೀ ಎಲ್ಲ ಕೊಡ, ನೀ.
ಹಲೋ.